ರುದ್ರ, ರುದ್ರ, ಅಲ್ಲೋ, ಯಾವಾಗ ಬಂದೆ ಬೆಂಗಳೂರಿಂದ?
ಅಪ್ಪಾರ, ನೀನು ರಾತ್ರಿನೇ ಬಂದೆ ರೀ. ಈ ಮನೆ ಕಡೆ ಬರ್ಬೇಕಂತ ಮಾಡಿದ್ದೀರಾ, ಸ್ವಲ್ಪ ಭಾಳ ಲೇಟ್ ಆಗಿದ್ದಕ್ಕೆ ಬರೋಕ್ಕಾಗ್ಲಿಲ್ಲ ರೀ. ಈಗ ಬಂದೆ
ಹೌದಾ? ಪ್ರಯಾಣ ಹೇಗಿತ್ತು? ಸುಖಕರವಾಗಿತ್ತು ತಾನೇ?
ಅಪ್ಪಾರ. ತಮ್ಮ ದಯದಿಂದ ಸುಖದಿಂದ ಬಂದೆ ರೀ ಅಪ್ಪಾರ.
ಹೌದಾ? ನಾನು ಸ್ವಲ್ಪ ನನ್ನ ಪಾದರಕ್ಷೆಯಲ್ಲಿ ಬಿಟ್ನೋ ನಾನು? ರುದ್ರ, ಇವತ್ತಿನಿಂದ ನೀನು ಇವನ್ನ ಕೈಗಳಿಂದ ಮುಟ್ಕೂಡುದು. ನೀನು ಈ ರೀತಿ ಮಾಡೋದನ್ನ ನಾನು ಖಂಡಿತ ಒಪ್ಪೋದಿಲ್ಲ.
ಯಾಕ್ರಿ ಅಪ್ಪಾರ?
ಹಲೋ ರುದ್ರ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ನೀನು ಒಬ್ಬ ಈ ಮನೆ ಮಗನಂತೆ ನ್ಯಾಯ, ನೀತಿ, ಸತ್ಯ, ಧರ್ಮ, ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀಯ. ಮೇಲಾಗಿ ವಯಸ್ಸಿನಲ್ಲಿ ನನಗೆ ಸರಿಸಮನಾದ ಮನುಷ್ಯ ನೀನು. ಹೇಗಿರುವಾಗ ನೀನಿಂಥ ಕೆಲಸ ಮಾಡೋದನ್ನ ನಾನು ಖಂಡಿತ ಒಪ್ಪೋದಿಲ್ಲ.
ಯಾಕೆ ಒಪ್ಪೋದಿಲ್ರಿ ಅಪ್ಪಾರ? ಎಷ್ಟಾಗಲಿ ನಾನು ನಿಮ್ಮ ಜೀತದಲ್ಲನ್ರಿ.
ಓ ದಡ್ಡ, ಹಾಗಂತ ನೀನು ತಿಳ್ಕೊಂಡಿದ್ದೀಯಾ? ನಾವು ತಿಳ್ಕೊಬೇಕಲ್ಲ. ಈ ಮನೆ ಬಗ್ಗೆ ನನ್ನ ಹೃದಯದಲ್ಲಿ ಎಷ್ಟೊಂದು ಪ್ರೀತಿ, ವಿಶ್ವಾಸ, ಅಭಿಮಾನ, ಗೌರವ, ಆದರಗಳು ತುಂಬಿಕೊಂಡಿವೆಯೋ ಅಷ್ಟೇ ಪ್ರೀತಿ, ವಿಶ್ವಾಸ, ಅಭಿಮಾನ, ಗೌರವ, ಆದರಗಳು ನಿನ್ನ ಹೃದಯದಲ್ಲೂ ಇವೆ. ಹಾಗಿರುವಾಗ ನೀನು ಈ ಮನೆ ಮಗ ಕಣೋ, ಜೀತದಾಳಲ್ಲ. ಈ ಮನೆ ವಿಶ್ವಾಸಿಕ, ಅಭಿಮಾನಿ, ಈ ಮನೆಯ ಮಾನ ಉಳಿಸುವ ಮಾನವೀಯತೆ ಮನುಷ್ಯ ಅಂತ ನಾನು ನಂಬಿದ್ದೀನಿ ಕಣ, ನಾನು ನಂಬಿದ್ದೀನಿ.
ಅಪ್ಪಾರ, ನೀವು ನನ್ನ ಭಾಳ ನಂಬಿಬಿಟ್ಟಿರಿ ಅಪ್ಪ, ಭಾಳ ನಂಬಿಬಿಟ್ಟಿರಿ.
ನಂಬಬೇಕು ರುದ್ರ, ನಂಬಿದವ್ರನ್ನ ನಂಬಲೇಬೇಕು.
ಇಷ್ಟು ಸಾಕ್ರಿ ಅಪ್ಪ, ಇಷ್ಟು ಸಾಕು. ಹಿಂಗೆ ನಿಮ್ಮ ಕೈಯಾಗ ದುಡ್ಕೊಂತ ಸ್ವರ್ಗದಾಗ ಕಾಲ ಕಳ್ದಂಗೆ ಕಳ್ಕೊಂತ ಹೋಗ್ಬಿಟ್ರೆ ನನ್ನ ಜೀವನ ಸ್ವಾರ್ಥಕ ಆಕತ್ರಿ ಅಪ್ಪಾರ. ಅಪ್ಪಾರ, ಅಂದಂಗೆ ಅಮ್ಮವ್ರು ಸಂತಿಗೆ ಹೋಗ್ಯಾರ ಅಂತಿದ್ರಲ್ಲ, ಬರಲಿಲ್ಲ ಇನ್ನು?
ಹಾಂ,
ಹಾಂ ಅಪ್ಪ ಬಂದ್ರಿ ಅಪ್ಪ.
ರುದ್ರಣ್ಣ, ಯಾವಾಗ ಬಂದ್ಯಪ್ಪ ಊರಿಂದ?
ಅವರ ನೀನು ರಾತ್ರಿನೇ ಬಂದ್ರಿ, ಮನೆಗೆ ಬರ್ಬೇಕಂತ ಮಾಡಿದ್ನಿ ರೀ. ಟೈಮ್ ಭಾಳ ಆಗಿತ್ತು ರೀ, ಹಂಗಾಗಿ ಬರೋಕ್ಕಾಗಲಿಲ್ಲ ರೀ. ಅವರ ನಿನ್ನೆ ನಿಮ್ಮ ಮಗನ ಮಾಂತೇಶಪ್ಪನ ಬೆಂಗಳೂರು ಬಿಟ್ಟು ಬರಕ್ಕೆ ಹೋಗ್ಬೇಕಾದ್ರೆ ನಿಮಗೆ ಭಾಳ ನೋವಾಗಿತ್ತು ರೀ ಮನಸ್ಸಿಗೆ, ಹೌದಿಲ್ರಿ? ಯಾಕಂದ್ರೆ ನಮ್ಮ ಮಾಂತೇಶಪ್ಪ ಈಗ ಆರು ವರ್ಷ ನೋಡ್ರಿ, ಚಿಕ್ಕ ಹುಡುಗ, ಮನಸ್ಸು ನೋವಾಗದಂಗೆ ಇರ್ತದನ್ರಿ.
ನಿಮಗಷ್ಟೇ ಯಾಕ್ರಿ ಅವರ, ನನಗೂ ಮನಸ್ಸಿಗೆ ಭಾಳ ನೋವಾತ್ರಿ ಬಿಟ್ಟು ಬರ್ಬೇಕಾರ. ಮತ್ತು ನಿಮ್ಮ ತಂಗಿಯರ್ ಅದಾರಲ್ರಿ, ಅವರೇ ಸಮಾಧಾನ ಮಾಡಿ ಕಳಿಸ್ಕೊಟ್ರಿ ಅವ.
ನಿಜಪ್ಪ, ಅವನೇನು ಚಿಕ್ಕವನಿದ್ದಾನೆ, ಅವನಿಗೆ ತಿಳುವಳಿಕೆ ಬರಬೇಕಾದ್ರೆ ತುಂಬ ದಿನ ಬೇಕು. ಅವನು ಓದಿ ವಿದ್ಯಾವಂತನಾಗಬೇಕನ್ನೋ ಆಸೆಯಿಂದ ತಾನೇ ನಾವು ಅವನ್ನ ಬೆಂಗಳೂರಿಗೆ ಕಳಿಸ್ಕೊಟ್ಟಿದ್ದು.
ಖರೆ ರೀ ಅವರ, ನಿಮಗ್ರ ಏನು ಹತ್ತು ಹನ್ನೆರಡು ಮಂದಿ ಮಕ್ಳು ಅದಾರ್ರಿ. ಇರವ ಒಬ್ಬ ಅದಾನ, ಗಂಡಂದ್ರು ಅವನ, ಹೆಣ್ಣಂದ್ರು ಅವನ. ನಾಳೆ ಈ ಧರ್ಮ ತುಂಬಿದ ಮನೆಗೆ ಅವನ ಅಲ್ಲನ್ರಿ ಯಜಮಾನ.
ನಿಜಪ್ಪ ನಿನ್ನ ಮಾತು. ನಮಗೇನು ಹತ್ತು ಮಕ್ಕಳಿಲ್ಲ, ಇರೋನು ಒಬ್ಬನೇ ಒಬ್ಬ ಮೊಮ್ಮಗ. ಮುಂದೆ ನನಗೆ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟ್ರೇ ಹೇಳಿದ್ದಾರೆ. ಮಹಾಂತೇಶ್ವರಂಥ ಮಗ ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೀನಿ. ಅಂಥ ಮಗನನ್ನು ಪಡಿಬೇಕಾದ್ರೆ ಹತ್ತು ಅಮಾವಾಸ್ಯೆ ಒಪ್ಪತ್ತು ಊಟ ಮಾಡಿ ಹರಕೆ ಹೊತ್ತು ಪಡೆದ ಮಗಪ್ಪ ಅವನು.
ಮಹಾದೇವಿ, ನಮಗೆ ಸಂತಾನ ಭಾಗ್ಯ ದೊರಿಬೇಕಾದ್ರೆ ನೀನೊಬ್ಳೆ ಹರಕೆ ಹೊತ್ತಿಲ್ಲ ಕಣೆ, ನಮ್ಮ ರುದ್ರನೂ ಹರಕೆ ಹೊತ್ತಿದ್ದ.
ಮತ್ತೆ ಹೌದಾ
ನಿನ್ನ ಉದರದಿಂದ ಒಂದು ಗಂಡು ಸಂತಾನವಾದರೆ ಸಾಕು, ಊರಲ್ಲಿರುವ ಎಲ್ಲ ದೇವರಿಗೂ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತಿದ್ದ. ಇವನಿಗೆ ನಮ್ಮ ಮನೆ ಮೇಲೆ ದೊಡ್ಡ ಅಭಿಮಾನ ಕಣೆ, ಅಭಿಮಾನ.
ರುದ್ರ, ನಿನ್ನನ್ನು ಏನು ಅಂತ ಕರಿಬೇಕಪ್ಪ? ವಯಸ್ಸಿನಲ್ಲಿ ನೀನು ಚಿಕ್ಕವನಾದರೂ ಗುಣದಲ್ಲಿ ತುಂಬ ದೊಡ್ಡವನಿದ್ಯಪ್ಪ, ತುಂಬ ದೊಡ್ಡವನಿದ್ಯಾ. ನಿನಗೆ ಮಕ್ಕಳಾಗ್ದಿದ್ರು ಮತ್ತೊಬ್ಬರ ಹಿತವನ್ನೇ ಬಯಸ್ತಾ ಇದ್ಯಾ. ಆದಷ್ಟು ಬೇಗ ನಿನಗೂ ಒಂದು ಮಗು ಆಗಲಿ ಅಂತ ನಾನು ಆ ದೇವರಲ್ಲಿ ಹರಕೆ ಹೊತ್ಕೊಳ್ತೀನಪ್ಪ.
ಏ ಅವರ, ನಾ ಇಲ್ಲಿ ಒಂದು ವಿಷಯ ಹೇಳ್ಬೇಕಂತ ಬಂದಿದ್ದೆ ರೀ, ಹೇಳೋದನ್ನ ಮರ್ತ್ಬಿಟ್ಟು ನೋಡ್ರಿ.
ಏನೋ ಅದು? ಏನು
ನಾನು ಹೇಳ್ತೀರಿ
ಹಾ, ಏನಾಯ್ತು
ನಿನ್ನ ಹೆಂಡತಿ?
ನಾನು ಹೇಳ್ತೀರಿ
ಏನಾಯ್ತು ಹೇಳೋ?
ಈಗ ತುಂಬ ಹೊಟ್ಟಿಲ್ಲದಾಳ್ರಿ.
ಅಯ್ಯೋ, ಎಂಥ ಸಂತೋಷ ಸುದ್ದಿ.
ಹಡ್ಯಾಕಂತ ಹಡ್ಯಾಕಂತ ತವ್ರ ಮನೆಗೆ ಹೋಗ್ಯಾಳ್ರಿ.
ಹೌದಾ?
ನೀವು ಹ್ಞೂ ಅಂದ್ರೆ ನಾನು ಒಂದು ನಾಲ್ಕು ದಿವಸ ಹೋಗಿ ಬರ್ಬೇಕಂತ ಮಾಡೀನಿ.
ಹೊಂಟಿರ್ಬೇಕು ಹೊಂಟಿರ್ಬೇಕು, ಹೋಗದೆ ಇನ್ನೇನೋ ಮಾಡ್ತೀಯ? ಅಲ್ಲ ಕಣೋ, ಇಂಥ ಸಂತೋಷ ಪಡೋ ವಿಷಯನ ನಮ್ಮೆದುರು ಹೇಳಿಲ್ವಲ್ಲ ನೀನು?
ಹಾ, ನೋಡು ಮತ್ತೆ.
ಹಾಂ, ಅಲ್ಲೋ, ಈ ವಿಷಯ ನಮ್ಗೆ ಮೊದಲೇ ತಿಳಿಸ್ಬಿಟ್ಟಿದ್ರೆ ನಾವಿಬ್ಬರು ಗಂಡ ಹೆಂಡತಿ ಜಮ್ಮಂತ ಜೊತೆಯಾಗಿ ಬಂದು ಸೀಮಂತ ಕಾರ್ಯ ಮಾಡಿ ಬರ್ತಾ ಇದ್ವಿ.
ಹಾ, ಹೌದು, ಅದಕ್ಕೇನಂತ.
ಮೊದಲು ತಿಳಿಸ್ಬಾರ್ದು ನೀನು?
ಹ್ಮ್,
ಹೇಳ್ಬೇಕಂತ ಮಾಡಿದ್ದೆ ರೀ, ಆದ್ರೆ ನಾಚಿಕೆ ಬಂತ್ರಿ.
ಹಾಂ. ಏ ಹುಚ್ಚಪ್ಪ, ನಾಲ್ಕು ಮಂದಿ ಮೆಚ್ಕೊಳ್ಳುವಂಥ ಮಾತಿಗೆ ನಾಚ್ಕೋಬಾರ್ದು. ಹ್ಞೂ, ಬಿಚ್ಚು ಮನಸ್ಸು ಇದ್ದವ್ರ ಹತ್ರ ಯಾವುದು ಮುಚ್ಚಿಡಬಾರ್ದು. ನೋಡು, ನಿನ್ನ ಹೆಂಡತಿಗೆ ಹೆರಿಗೆ ಆದ ತಕ್ಷಣ ನೇರವಾಗಿ ಕರ್ಕೊಂಡು ನಮ್ಮ ಮನೆಗೆ ಬಂದ್ಬಿಡು. ಹೆಂಡತಿ ಮಗನ ಕರ್ಕೊಂಡು ಬಾ, ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರ ಹಾಕಿ ಸಂತೋಷ ಪಡ್ತೀನಿ.
ಏನ್ರಿ ನಿಮ್ಮ ಮಾತು? ಅಲ್ಲ, ಗಂಡು ಹುಟ್ಟಿದ್ರೆ ಅಷ್ಟೇ ಚಿನ್ನದ ಸರ ಹಾಕ್ತೀರೇನೋ? ಅದೇನಿಲ್ಲ, ಈ ಸರಿ ರುದ್ರನ್ ಹುಟ್ಟೋದು ಹೆಣ್ಮಗುನೇ. ನೋಡಪ್ಪ, ನಿನ್ ಮಗಳನ್ನ ಕರ್ಕೊಂಡ್ ಬಾ, ನಾನು ಅವಳ ಕೊರಳಲ್ಲಿ ಚಿನ್ನದ ಸರ ಹಾಕ್ತೀನಿ.
ಇಲ್ಲ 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 ನೋಡಪ್ಪ, ನೀನೇನೇ ಹೇಳ, ರುದ್ರನ್ಗೆ ಹುಟ್ಟೋದು ಹೆಣ್ಮಗು.
ಹಾ, ಏನಿಲ್ಲ, ಹೆಣ್ಣೆ.
ಗಂಡು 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 ಏ ಗಂಡು ಕಣೆ, ಏ ಗಂಡು
ಹೆಣ್ಣು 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 ರೀ, ಹೆಣ್ಣು ರೀ.
ದಣ್ಯಾರ,
ಏನಿಲ್ಲ, ನಾನು ಜಗಳ ಮಾಡಿದ್ರು ಹೆಣ್ಣೆ.
ನಾನು ಹೇಳ್ತಿ ಗಂಡರ್ ಹಡಿಲಿ ಹೆಣ್ಣರ್ ಹಡಿಲಿ, ಮೊದಲಾಗ ನೆಟ್ಗೆ ಹಡಿಲಿ ಬಿಡ್ರಿ ಅಪ್ಪಾರ. ಹಡದ ಮ್ಯಾಲ ನಿಮಗೆ ಬೇಕಾಗಿದ್ದು ನೀವು ಹಾಕೊಂದ್ರಂತ, ಅವ್ವಾರಿಗೆ ಬೇಕಾಗಿದ್ದು ಅವ್ವಾರಿಗೆ ಹಾಕೊಂದ್ರಂತ.
ಹಾ
ಅಲ್ಲ ಕಣೋ, ಹೆಣ್ಣು ಹುಟ್ಟಿದ್ರೆ ಮಾತ್ರ ಅವಳು ಹಾಕೊಳ್ಳೋ, ಗಂಡು ಹುಟ್ಟಿದ್ರೆ ನಾನು ಹಾಕ್ತೀನಿ.
ಈಗ ಅಲ್ರಿ.
ಅಷ್ಟೇ.
ಆಯ್ತು ರೀ ಅಪ್ಪಾರ, ಇಬ್ರ ಅಪ್ಪಾರ ಹಾಕ್ರಿ ಅಪ್ಪಾರ.
ಇಬ್ಬರು ಹಾಕೋದಕ್ಕೆ ಹೆಂಗ್ ಸಾಧ್ಯ?
ನಿಮ್ಮ ನಿಮ್ಮೊಳಗೆ ಯಾಕೆ ಮಾತು ಬಳಸಿರಿ?
ಅವಳಿ ಜವಳಿ ಆಗ್ಬಿಡ್ಲಿ ಸುಮ್ಮನೆ.
ನಿಮ್ಮ ನಿಮ್ಮ ಮಾತಿನೊಳಗೆ ಈಗ ನಮ್ಮ ಊರಿಗೆ ಹೋಗಕ್ಕೆ ಬಂದಿರಿ, ಅಪ್ಪಣೆ ಕೊಡ್ರಿ ಅಪ್ಪ.
ಹ್ಞೂ
ಸರಿ ಕಣ, ಹೋಗ್ಬಾ.
ಹೋಗ್ಬಾರ್ದು.
ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಮಹಾದೇವಿ, ನಮ್ಮ ರುದ್ರ ಮುತ್ತಿನಂತ ಮನುಷ್ಯ ಕಣೆ.
ಆ ಹೌದು ರೀ, ಅವನು ಮುತ್ತಿನಂಥ ಮನುಷ್ಯ, ನೀವು ಬಂಗಾರದಂಥ ಮನುಷ್ಯರು.
ಹಾ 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 ಹಾಗಾದ್ರೆ ನೀನು
ಹ್ಞೂ, ಅದು ನಿಮಗೆ ಗೊತ್ತಿರಬೇಕು.
ನೀನು ಅಂಥಿಂಥ ಹೆಣ್ಣಲ್ಲ, ನನ್ನ ಹೃದಯದ ದೇವತೆ, ಈ ಮನೆಯ ಸೌಭಾಗ್ಯ ಲಕ್ಷ್ಮಿ ನೀನು.
ಹ್ಞೂ, ನಾನು ಸೌಭಾಗ್ಯ ಲಕ್ಷ್ಮಿ ಆದರೆ ನೀವು ನನ್ನ ಪಾಲಿನ ದೇವರು ರೀ.
ಹ್ಮ್ ಹಾ ನಾನು
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ, ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಾವರೆ ಮೊಗ್ಗೊಂದು ಸೂರ್ಯನ ಕಣ್ಣಾಗ ಅರಳಿ ನಗುವ ಹಾಗೆ, ಈ ಮೊಗವೇಕೆ ಕಾಣೆ ಹೂವಾಗಲೀಗ.
ಕತ್ತಲು ಎಲ್ಲೆಲ್ಲೂ ಮುತ್ತಲು ಭಯದಲ್ಲೂ ಹೂವು ಪಾಡುತ್ತಿರಲು, ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿತು.
ಜ್ಞಾನ ನುಡಿಗಳು ವೀಣ ಸ್ವರಗಳು ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು.
ತಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಆಸರೆ ಏನೆಂದು ಕಾಣದೆ ನಾನಂದು ಅಂದು ಓಡಿ ಬಂದೆ, ದೇವರ ಹಾಗೆ ನಿನ್ನ ನಾನಿಲ್ಲಿ ಕಂಡೆನು.
ಹೇಳುವರ್ಯಾರೆಲ್ಲ ಕೇಳುವರ್ಯಾರೆಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ.
ಹೃದಯ ಅರಳಿತು, ಮನಸ್ಸು ಕುಣಿಯಿತು, ಈ ಸವಿ ಮಾತನ್ನು ಕೇಳಿ, ಈ ಸವಿ ಮಾತನ್ನು ಕೇಳಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತ ಆನಂದ. ಲಾ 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 ಲಾ.